ಬಳ್ಳಾರಿಯ ಈ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ ಫೈರಿಂಗ್ ಪ್ರಕರಣಕ್ಕೇನಿದೆ, ಗಲಭೆ ದಿನ ರೆಡ್ಡಿ ಮನೆ ಮುಂದೆ ಮಹಿಳೆಯರ ರೋಷ ಆವೇಶ ಹೆಚ್ಚಾಗ್ಬಿಟ್ಟಿತ್ತು. ಕೆಲವರು ದೊಣ್ಣೆ ಹಿಡಿದು ಹೊಡೆದಾಟಕ್ಕೆ ತಯಾರಿ ಮಾಡ್ಕೊಬಿಟ್ಟಿದ್ರು. ಇದೇ ವೇಳೆ ಮಹಿಳೆಯೊಬ್ಬರು ತೊಡೆ ತಟ್ಟಿ ಸವಾಲ್ ಹಾಕಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತೊಡೆ ತಟ್ಟಿ ಸವಾಲ್ ಹಾಕಿರೋದು. ಮತ್ತೊಂದು ಕಡೆ ತೃತೀಯ ಲಿಂಗಿಯೊಬ್ಬರು ದೊಣ್ಣೆ ಹಿಡಿದಿರುವಂತ ದೃಶ್ಯ ಕೂಡ ವೈರಲ್ ಆಗಿದೆ. ನೋಡಿ, ಇಲ್ಲಿ ಕಾರ್ಯಕರ್ತರು ಅಂತ ಅಂದಾಗ ಕೇವಲ ಇಲ್ಲಿ ಗಂಡಸರು ಮಾತ್ರ ಅಲ್ಲ, ಹೆಣ್ಮಕ್ಳು ಕೂಡ ಇದ್ದಾರೆ. ಎಲ್ಲ ರೊಚ್ಚಿಗೆದ್ಬಿಟ್ಟಿದ್ರು. ಅಂದ್ರೆ ಮುಂಚಿತವಾಗಿ ಇವ್ರುಗಳಿಗೆ ಈ ಥರದೊಂದು ವ್ಯವಸ್ಥೆ ಆಗುತ್ತೆ ಅನ್ನೋದು ಗೊತ್ತಿತ್ತ? ದೊಣ್ಣೆ ಮಹಿಳೆಯರ ಕೈಯಲ್ಲೂ ಇತ್ತು ಅಂತ ಅಂದ್ರೆ ಎಲ್ಲಿಂದ ಬಂತು? ನಿನ್ನೆ ನಾವು TV5 ಅಲ್ಲಿ ತೋರಿಸ್ತಾ ಇದ್ವಿ ದೊಣ್ಣೆಗಳ ರಾಶಿ ಹೆಂಗ್ ಬಿದ್ದಿತ್ತು ಅಂತ. ಅಂದ್ರೆ ಮುಂಚಿತವಾಗಿ ಈ ಥರದೊಂದು ಘಟನೆ ನಡೆಯುತ್ತೆ ಅಂತ ತಯಾರಿಗಳನ್ನು ಮಾಡ್ಕೊಂಡಿದ್ರ ಅನ್ನುವಂಥ ಅನುಮಾನ ಕೂಡ ಹುಟ್ಕೊಳ್ತಾ ಇದೆ. ಇವ್ರುಗಳನ್ನು ವಿಚಾರಣೆಗೆ ಒಳಪಡಿಸಿದ್ದಾರಾ? ಇವ್ರುಗಳು ಯಾರು? ಇವ್ರ ಹಿನ್ನೆಲೆ ಏನು? ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗತ್ತೆ. ಎಸ್, ಡೀಟೇಲ್ಸ್ ನೀಡ್ತಾ ಇದ್ರು ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಒಂದೊಂದು ವಿಡಿಯೋದಲ್ಲೂ ಕೂಡ ಒಂದೊಂದು ವಿಚಾರಗಳನ್ನ ನೋಡ್ತಾ ಇದ್ದೀವಿ. ಸೊ ಇನ್ನೊಂದಷ್ಟು ಅಪ್ಡೇಟ್ಗಳಿದೆ, ಅದನ್ನ ಕೂಡ ಗಮನಿಸ್ತಾ ಹೋಗೋಣ. ನೋಡಿ, ಈ ವಿಡಿಯೋಗಳು ಒಂದೊಂದು ಕಥೆನ ಹೇಳ್ತಾ ಇದೆ. ಒಂದು, ದೊಣ್ಣೆಗಳನ್ನೆಲ್ಲ ಶೇಖರಿಸಿಕೊಂಡಿದ್ರು, ಸಂಗ್ರಹಿಸಿಕೊಂಡಿದ್ರು ಅಂತ. ಇನ್ನೊಂದು, ಗಲಾಟೆ ಶುರುವಾಗಿ ಎಲ್ಲಿಂದ, ಬೆಂಕಿ ಹತ್ತಿದ್ದು ಎಲ್ಲಿಂದ, ಕಿಡಿ ಹೊತ್ತಿಸಿದ್ಯಾರು ಇದು. ಮತ್ತೊಂದು ಕಡೆಯಲ್ಲಿ ಕೇವಲ ಕಾರ್ಯಕರ್ತರು ಅಂತಂದ್ರೆ ಇಲ್ಲಿ ಗಂಡಸರು ಮಾತ್ರ ಇರಲಿಲ್ಲ, ಹೆಂಗಸರುಗಳು ಕೂಡ ತೊಡೆ ತಟ್ಟಿ ಬರ್ತಾ ಇದ್ರು ಅನ್ನುವಂಥದ್ದು. ಬ್ಯಾನರ್ ಗಲಾಟೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಬಲಿ ಪ್ರಕರಣ ಏನಿದೆ, ರಾಜಶೇಖರ್ 2 ಬಾರಿ ಪೋಸ್ಟ್ ಮಾರ್ಟಮ್ ಬಗ್ಗೆ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಕೂಡ ಲಭ್ಯ ಆಗ್ತಾ ಇದೆ. ಗಂಭೀರ ಪ್ರಕರಣದಲ್ಲೂ ಬಳ್ಳಾರಿ ವಿಮ್ಸ್ ಆಸ್ಪತ್ರೆ ವೈದ್ಯರು ಎಡವಟ್ ಮಾಡ್ಕೊಂಡ್ರಾ ಅಥವಾ ನಿರ್ಲಕ್ಷ್ಯನ? ಮೃತ ರಾಜಶೇಖರ್ ಪೋಸ್ಟ್ ಮಾರ್ಟಮ್ ಮಾಡುವಾಗ್ಲೂ ಕೂಡ ನಿರ್ಲಕ್ಷ್ಯ. ಕಾಟಾಚಾರಕ್ಕೆ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದ್ರ ವಿಮ್ಸ್ ವೈದ್ಯರು? ಹೀಗಾಗಿ ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರ ಪೊಲೀಸರು? ಈ ಪ್ರಶ್ನೆ ಇದೆ. ಮೊದಲ ಬಾರಿ ಕೇವಲ ಗುಂಡು ಮಾತ್ರ ಹೊರ ತೆಗೆದಿದ್ರಂತೆ ವೈದ್ಯರು. ಅದಾದ ನಂತರ ಇಲ್ಲ ಇನ್ನೊಮ್ಮೆ ಪೋಸ್ಟ್ ಮಾರ್ಟಮ್ ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತ ಮೇಲೆ ಇನ್ನೊಂದ್ಸತಿ ಮಾಡಿದ್ರಂತೆ. ಒಟ್ಟಿನಲ್ಲಿ ಈ ಪ್ರಕರಣದಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ನಿರ್ಲಕ್ಷ್ಯವೋ, ಒತ್ತಡವೋ, ಕಾಟಾಚಾರ ಕೆಲಸ ಮಾಡಿದ್ರೋ ಅಥವಾ ಯಾರ್ದೋ ಒತ್ತಡಕ್ಕೆ ಮಣಿತಾ ಇದ್ರೋ ಗೊತ್ತಿಲ್ಲ. ಒಂದಷ್ಟು ಸಮಸ್ಯೆಗಳಾಗಿರೋದಂತೂ ಹೌದು. ಈ ಪ್ರಕರಣದಲ್ಲಿ ಯಾರ್ಯಾರ ಇನ್ವಾಲ್ವ್ಮೆಂಟ್ ಹೇಗೆ ಆಗಿದೆ ಅನ್ನೋದು ಇಲ್ಲಿ ತುಂಬಾನೇ ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಈ ಪ್ರಕರಣದಲ್ಲಿ ನಾವು ಇಲ್ಲಿವರೆಗೂ ನೋಡ್ತಾ ಇದ್ವಿ, ಗಂಡಸರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು, ಕಾರ್ಯಕರ್ತರೆಲ್ಲ ಕೂಗ್ತಾ ಇದ್ರು. ಬಟ್ ಹೆಣ್ಣು ಮಕ್ಕಳು ಕೂಡ ದೊಣ್ಣೆ ಹಿಡ್ಕೊಂಡು ಬಂದಿದ್ರು ಅಥವಾ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ರು ಅನ್ನೋದು ಒಂದ್ ಕಡೆಯಲ್ಲಿ. ಅಂದ್ರೆ ಮುಂಚಿತವಾಗಿ ಇವ್ರುಗಳು ಈ ಹೊಡೆದಾಟ ಬಡಿದಾಟಕ್ಕೆ ತಯಾರಾಗೇ ಬಂದಿದ್ರಾ ಅನ್ನೋದು, ಮತ್ತೆ ಇವ್ರುಗಳನ್ನ ವಿಚಾರಣೆಗೆ ಒಳಪಡಿಸಿದ್ದಾರಾ, ಇವ್ರುಗಳಿಗೂ ಕೂಡ ವಿಚಾರಣೆಗೆ ಬನ್ನಿ ಅಂತ ಏನಾದ್ರು ಕರೆದಿದ್ರ ಅಂತ ಬಂದು, ಇನ್ನೊಂದು ಈ ಪೋಸ್ಟ್ ಮಾರ್ಟಮ್ ವಿಚಾರ ನಿನ್ನೆಯಿಂದ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಇಂಥ ದೊಡ್ಡ ಪ್ರಕರಣ ಎರಡೆರಡು ಬಾರಿ ಮಾಡುವಂತ ಅವಶ್ಯಕತೆಗೆ ಏನಿತ್ತು? ನಿರ್ಲಕ್ಷ್ಯವೋ ಒತ್ತಡವೋ ಏನ್ ಕತೆ ಅಂತ?
ಖಂಡಿತವಾಗ್ಲೂ ನೀತಿ, ಈ ಗಲಾಟೆಗೆ ದಿನದಿಂದ ದಿನಕ್ಕೆ ಮತ್ತಷ್ಟು ತಿರುವನ್ನ ಪಡೆದುಕೊಳ್ತಾ ಇದೆ. ಈಗ ಜೊತೆಯಾಗಿ ಕೆಲವೊಂದಿಷ್ಟು ವಿಡಿಯೋಗಳು ಸಹ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಜೊತೆಗೆ ಈ ಗಲಾಟೆ ಆದಂತಹ ಸಂದರ್ಭದಲ್ಲಿ ಒಂದು ಕಡೆಯಿಂದ SP ಸರ್ಕಲ್ನಿಂದ ಭರತ್ ರೆಡ್ಡಿ ಅವರು ಸಹ ಅವರ ಕಾರ್ಯಕರ್ತರ ಜೊತೆಗೆ ನಡ್ಕೊಂಡು ಬರ್ತಾರೆ. ಎರಡನೇ ಹಂತದ ಗಲಾಟೆಯನ್ನು ನಡೀತಾ ಇರುತ್ತೋ ಆ ಗಲಾಟೆಯಲ್ಲಿ ಕೆಲವೊಂದಿಷ್ಟು ಬಿಜೆಪಿಯ ಮಹಿಳೆಯರು ಕೂಡ ಇರ್ತಾರೆ. ಒಂದು ಈ ವಿಡಿಯೋ ಏನು ವೈರಲ್ ಆಗಿದೆಯಲ್ಲ, ವಿಡಿಯೋದಲ್ಲಿ ಸುಗುಣ ಅಂತ ಹೇಳ್ಬಿಟ್ಟು ಇವರು ಬಿಜೆಪಿಯ ಕಾರ್ಯಕರ್ತರು ಕೂಡ ಹೌದು. ಜೊತೆಗೆ ಚಾಂದಿನಿ ಅನ್ನುವಂಥವ್ರು ಏನಿದಾರಲ್ಲ, ತೃತೀಯ ಲಿಂಗಿ ಅವರು, ಇವರು ಕೂಡ ಬಿಜೆಪಿಯ ಕಾರ್ಯಕರ್ತರು. ಇವರು ಗಲಾಟೆಗೆ ಮುಖ್ಯ ಗಲಾಟೆ ಪ್ರಾರಂಭ ಆಗ್ತಾ ಇದ್ದ ಹಾಗೆ ಇವರು ಕೂಡ ಅಲ್ಲಿ ಸ್ಥಳದಲ್ಲಿ ಇರ್ತಾರೆ. ಗಲಾಟೆಗೆ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಕಾರ್ಯಕರ್ತರು ಒಂದು ಕಡೆ ಇದ್ರೆ, ಕಾರ್ಯಕರ್ತರ ಜೊತೆಗೆ ಮಹಿಳೆಯರು ಕೂಡ ಇದ್ದರು. ಒಂದರು ಭರತ್ ರೆಡ್ಡಿ ಅವರು ಒಂದು ಕಡೆಯಿಂದ ಅವರ ಕಾರ್ಯಕರ್ತರ ಜೊತೆಗೆ ಜನಾರ್ದನ್ ರೆಡ್ಡಿ ಅವರ ಮೊನ್ನೆ ಮುಂದೆ ಬರ್ತಾ ಇದ್ದ ಹಾಗೆ ಇಬ್ಬರು ಈ ಮಹಿಳಾ ಕಾರ್ಯಕರ್ತರು ಏನ್ ಮಾಡ್ತಾರೆ, ಅವರ ಕಾರ್ಯಕರ್ತರು ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಶೆಡ್ ಹೊಡೆಯುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಶೆಡ್ ಹೊಡೆಯೋ ಉದ್ದೇಶ ಏನಿತ್ತು, ಶೆಡ್ ಯಾಕೆ ಹೊಡೆದ್ರು ಅಂದ್ರೆ ಪ್ರಚೋದನೆ ಕೊಡೋದಕ್ಕೆ ಇವರು ಶೆಡ್ ಹೊಡೆದ್ರ ಅನ್ನುವಂಥದ್ದನ್ನ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಪೋಸ್ಟ್ಗಳು ಸಹ ಆಗ್ತದೆ. ಯಾಕಂದ್ರೆ ಮಹಿಳೆಯರು ಅಂತ ಹೇಳಿದ್ರೆ ಒಂದು ಹೆಣ್ಣು ಸ್ತ್ರೀಗೆ ಒಂದು ಗೌರವ ಕೂಡ ಇದೆ. ಆ ಗೌರವನ್ನ ಇವ್ರು ಯಾಕೆ ಈ ರೀತಿ ಮಾಡಿದ್ರು ಅನ್ನುವಂಥದ್ದು ಕೂಡ ಇದೆ. ಮತ್ತು ಈ ಗಲಾಟೆಯಲ್ಲಿ ಬರೇ ಪುರುಷರಷ್ಟೇ ಇರಲಿಲ್ಲ, ಅಂದ್ರೆ ಸ್ತ್ರೀಯರು ಕೂಡ ಇದ್ರು ಅನ್ನೋದಕ್ಕೆ ಈಗ ಮತ್ತೊಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಈ ವಿಡಿಯೋ ಆಧಾರದ ಮೇಲೆ ಕೂಡ ಪೊಲೀಸರು ಕೂಡ ಮತ್ತಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಈಗ ಸುಗುಣ ಅನ್ನುವಂಥ ಈ ಮಹಿಳೆ ಏನಿದ್ದಾರೆ, ಇವರಿಗೆ ಕೆಲವೊಂದು ಗಾಯ ಆಗಿದೆ. ಹೀಗಾಗಿ ನಾನು ಈಗ ಇವರು ಆಸ್ಪತ್ರೆಯಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಈಗ ಈ ಗಲಾಟೆಗೆ ದಿನದಿಂದ ದಿನಕ್ಕೆ ಮತ್ತೊಂದು ಟ್ವಿಸ್ಟ್ಗಳಾಗಿರ್ಬೋದು, ವಿಡಿಯೋಗಳಾಗಿರ್ಬೋದು, ಸಾಕಷ್ಟು ಹರಿದಾಟಗಳು ಕೂಡ ಆಗ್ತಾ ಇದೆ. ಇನ್ನು ಇನ್ನೆಲ್ಲವನ್ನ ನೋಡ್ತಾ ಹೋದ್ರೆ ನಿನ್ನೆ ಅಷ್ಟೇ ಕೂಡ ಗಾಲಿ ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ಮರಣೋತ್ತರ ಪರೀಕ್ಷೆಯಲ್ಲಿ 2 ಬಾರಿ ಮಾಡಲಾಗಿದೆ ಅನ್ನುವಂಥ ಟ್ವಿಸ್ಟ್ ಏನಿತ್ತು, ಆ ಟ್ವಿಸ್ಟ್ಗೆ ಈಗ ಮತ್ತೆ ಬಯಲಾಗಿದೆ ಅಂತಾನೆ ಹೇಳ್ಬೋದು. ವಿಮ್ಸ್ನ ಡೈರೆಕ್ಟರ್ ಏನಿರ್ತಾರೆ, ಡೈರೆಕ್ಟರ್ ಕೂಡ ಮರಣೋತ್ತರ ಪರೀಕ್ಷೆಯಲ್ಲಿ ಎಡವಟ್ಟು ಮಾಡಿದಾರಾ ಅನ್ನುವಂಥ ಪ್ರಶ್ನೆ ಕೂಡ ಸಾಕಷ್ಟು ಹೆಚ್ಚಾಗಿ ಕಾಡ್ತಾ ಇದೆ. ಆ ಮರಣೋತ್ತರ ಪರೀಕ್ಷೆ ಅಂತ ಸಂದರ್ಭದಲ್ಲಿ ಗುಂಡನ್ನ ಮಾತ್ರ ತೆಗೆಯಲಾಗಿತ್ತು, ಗುಂಡಿನ ಅವಶೇಷಗಳೇನಿರುತ್ತೆ ಅವುಗಳನ್ನ ತೆಗೆದ ಹಾಗೆ ಬಿಟ್ಟಿದ್ರು ಅನ್ನುವಂಥದ್ದು ಕೂಡ ಇದೆ. ಅಂದ್ರೆ ಆ ಒಂದು ಹತ್ಯೆ ಆದಂತಹ ಸಂದರ್ಭದಲ್ಲಿ ರಾಜಶೇಖರನ ಮೃತದೇಹದಲ್ಲಿ 12 mm ಬುಲೆಟ್ ಕೂಡ ಹೋಗಿತ್ತು. ಅಂದ್ರೆ 12 mm ಬುಲೆಟ್ ಫೈರ್ ಆದಾಗ ಅದು ಒಳಗಡೆ ಹೋದ್ಮೇಲೆ ಸ್ಪ್ರೆಡ್ ಆಗುತ್ತೆ. ಸ್ಪ್ರೆಡ್ ಆದಂಥ ಸಂದರ್ಭದಲ್ಲಿ ಆ ಗುಂಡಿನಲ್ಲಿ ಇರುವಂತಹ ಅವಶೇಷಗಳೇನಿರುತ್ತೆ ಅವು ಸಾಕಷ್ಟು ಭಾಗದಲ್ಲಿ ಛಿದ್ರ ಛಿದ್ರವಾಗಿ ಹೋಗುತ್ತೆ. ಅವರು ಅಲ್ಲಿ ವಿಮ್ಸ್ನ ನಿರ್ದೇಶಕರು ಅಲ್ಲಿ ವೈದ್ಯರು ಏನ್ ಮಾಡ್ತಾರೆ, ಗುಂಡನ್ನ ಮಾತ್ರ ತೆಗೆದಿದ್ರಂತೆ, ಅದನ್ನ ಅದರ ಜೊತೆಗೆ ಒಳಗಡೆ ಹೋಗಿರುವಂತಹ ಅವಶೇಷಗಳೇನಿರುತ್ತೆ ಅವುಗಳನ್ನ ತೆಗೆದಿಲ್ಲ ಅನ್ನುವಂಥ ಆರೋಪ ಕೂಡ ಇತ್ತು. ಪೊಲೀಸರಿಗೆ ತಿಳಿದು ಬರುತ್ತೆ ಏನಂದ್ರೆ ಬರೀ ಗುಂಡು ಮಾತ್ರ ತೆಗೆಯಲಾಗಿದೆ, ಅವಶೇಷಗಳು ತೆಗೆದಿಲ್ಲ ಅಂದಾಗ ಮತ್ತೆ ಎರಡನೇ ಬಾರಿಗೆ ಆ ಗುಂಡಿನ ಒಳಗಡೆ ಹೋಗಿರುವಂತಹ ಅವಶೇಷಗಳೇನಿರುತ್ತೆ ದೇಹದೊಳಗೆ ಇದ್ದು, ಆ ದೇಹದ ಒಳಗೆ ಹೋಗಿದ್ದ ನಿದರ್ಶನಗಳನ್ನ ತೆಗೆಯುವ ಕೆಲಸಕ್ಕೆ ಮುಂದಾಗಿದ್ರು. ಪೋಸ್ಟ್ ಮಾರ್ಟಮ್ ಅನ್ನ 2 ಬಾರಿ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದ್ದ ಹಾಗೆ ಶ್ರೀರಾಮುಲು ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರು ಕೂಡ ಆರೋಪವನ್ನ ಮಾಡಿದ್ರು. ಯಾಕಂದ್ರೆ ಒಂದು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿರುವಂಥದ್ದು ತನಿಖೆ ಏನಿದೆ ಅಲ್ಲ ಬಹಳಷ್ಟು ಮುಖ್ಯ. ಹತ್ಯೆ ಆಗಿರುವಂತ ರಾಜಶೇಖರನ ಮೃತದೇಹದಲ್ಲಿ ಹೋಗಿರುವಂತ 12 mm ಬುಲೆಟ್ ಏನಿದೆಯಲ್ಲ ಅದು ಯಾರ ಗನ್ನಿಂದ ಬಂದಿತ್ತು ಅನ್ನುವಂಥದ್ದು ಇದು ಪ್ರಮುಖವಾದಂತ ಲಭ್ಯವಾಗುತ್ತೆ. ಅದು ಖಾಸಗಿ ಗನ್ನಿಂದನೇ ಹೋಗಿದ್ದು ಅಂತ ಹೇಳಿ ಪೊಲೀಸರು ಕೂಡ ಅದನ್ನ ಸ್ಪಷ್ಟೀಕರಿಸಿದ್ದಾರೆ. ಈಗ ಖಾಸಗಿ ಗನ್ಮ್ಯಾನ್ ಆದಂತ ಸತೀಶ್ ರೆಡ್ಡಿ ಅಂಗರಕ್ಷಕ ಗುರುಚರಣ್ ಸಿಂಗ್ ಏನಿದ್ದಾನೆ ಅವನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಜೊತೆಗೆ ಇನ್ನೂ 3 ಜನ ಅಂಗರಕ್ಷಕರನ್ನ ಇಂಚುಂಚಾಗಿ ಮಾಹಿತಿಗಳನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಪೊಲೀಸರು ಸಹ ಈಗ ಮಾಡ್ತಾ ಇರುವಂತದ್ದು ನೀತಿ.
ಸಿದ್ದು, ಇನ್ನು ರಾಜಕೀಯ ನಾಯಕರುಗಳು ಒಬ್ಬೊಬ್ಬರೇ ಎಂಟ್ರಿ ಕೊಡ್ತಾನೆ ಇದ್ದಾರೆ. ಉಸ್ತುವಾರಿ ಸಚಿವರು ಅಲ್ಲೇ ಇದ್ರು, ಬಿಜೆಪಿಗರು ಬಂದಿದ್ರು, ಇವತ್ತು DCM DK Shivakumar ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಸೊ ಖುದ್ದಾಗಿ ಅವರೇ ಅಧಿಕಾರಿಗಳ ಜೊತೆಗೆ ಮಾಹಿತಿನ ಪಡ್ಕೊಳ್ಳಲಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಈ ಬೆಳವಣಿಗೆಗಳ ನಡುವೆ, ಈ ಗಲಭೆ ಅಥವಾ ಈ ಶೂಟೌಟ್ ನಡುವೆ ರಾಜಕೀಯ ನಾಯಕರು ಕೆಲವರು ಮುನಿಸು ಮರೆತು ಒಂದಾಗಿದ್ದಿದೆ, ಇನ್ನು ಕೆಲವರು ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬರ್ತಾ ಇರೋದು ಕೂಡ ಆಗಿದೆ. ಸೊ ಈ ಒಟ್ಟಾರೆ ರಾಜಕೀಯವಾಗಿ ಬಳ್ಳಾರಿ ಈಗ ಯಾವ ಥರ ಅಟ್ರಾಕ್ಟಿವ್ ಆಗ್ತಾ ಇದೆ ಅಂತ?
ಖಂಡಿತವಾಗ್ಲೂ ನೀತಿ ಇದನ್ನ ಗಮನಿಸಲೇಬೇಕಾಗತ್ತೆ. ಒಂದು ಬಳ್ಳಾರಿಯಲ್ಲಿ ರಾಜಕೀಯ ಚಲನವಲನ ಏನಾದ್ರೂ ಆದ್ರೆ ಅದು ದೆಹಲಿವರೆಗೆ ಹೋಗುವಂಥದ್ದು ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಅದೇ ರೀತಿಯಾದಂಥ ಇದೊಂದು ಗಲಾಟೆಯಲ್ಲಿ ಮೊಟ್ಟ ಮೊದಲಿಗೆ ಎಷ್ಟೋ ವರ್ಷಗಳವರೆಗೂ ಸಹೋದರರು ಯಾರೂ ಸಹ ಸೇರಿರಲಿಲ್ಲ. ಜನಾರ್ದನ್ ರೆಡ್ಡಿಯ ಜೊತೆಗೆ ಸೋಮಶೇಖರ್ ರೆಡ್ಡಿ ಆಗಿರ್ಬೋದು, ಕರುಣಾಕರ ರೆಡ್ಡಿ ಆಗಿರ್ಬೋದು, ಇವರೇ ಸಹೋದರರು ಸಹ ಒಂದು ದಿನ ಕೂಡ ಮಾತನಾಡ್ತಾ ಇರಲಿಲ್ಲ. ಈ ಗಲಾಟೆ ಆಗ್ತಾ ಇದ್ದ ಹಾಗೆ ಸಹೋದರರು ಸಹ ಒಂದು ಕಡೆ ಒಂದಾಗಿದ್ದಾರೆ. ಇದನ್ನ ಹೊರತುಪಡಿಸಿದ್ರೆ ಈಗ ದಿನೇ ದಿನೇ ಕಳೆದಂತೆ ಅನೇಕ ಕಾಂಗ್ರೆಸ್ನ ಪ್ರಮುಖ ನಾಯಕರು ಕೂಡ ಬಳ್ಳಾರಿಗೆ ಬರ್ತಾ ಇದ್ದಾರೆ. ಜೊತೆಗೆ ಬಿಜೆಪಿಯಿಂದ ಕೂಡ ಪ್ರಮುಖ ನಾಯಕರು ಕೂಡ ಬರ್ತಾ ಇದ್ದಾರೆ. ಇವತ್ತು DCM DK Shivakumar ಅವರು ಸಹ ಬರ್ತಾ ಇದ್ದಾರೆ. ಬಂದಂತ ಸಂದರ್ಭದಲ್ಲಿ ಗಲಾಟೆ ಯಾವ ರೀತಿ ಆಯಿತು, ಹೇಗೆಲ್ಲ ಆಯಿತು ಅನ್ನುವಂಥದ್ದನ್ನ ಭರತ್ ರೆಡ್ಡಿ ಅವರ ಜೊತೆಗೆ ಮಾತನಾಡಲಿದ್ದಾರೆ. ಈಗ ಬಿಜೆಪಿಯಿಂದ ಕೂಡ ಆರ್ ಅಶೋಕ್ ಅವರು ಬಂದಿದ್ರು, ಹಾಗೂ ವಿ ಸೋಮಣ್ಣ ಬಂದಿದ್ರು, ಅನೇಕ ಪ್ರಮುಖ ಮುಖಂಡರು ಸಹ ಬಂದಿದ್ರು. ಈಗ ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆಗೆ ನಾಳೆ ಸಹ ಕೆಲವೊಂದಿಷ್ಟು ಬಿಜೆಪಿಯ ಹೈಕಮಾಂಡ್ನಿಂದ ಕೂಡ ಕೆಲವರು ಬರೋರಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅದೇ ರೀತಿಯಾಗಿ ಕಾಂಗ್ರೆಸ್ನಿಂದ ಅಷ್ಟೇ ಕೂಡ ಯಾವುದೇ ರೀತಿ ಕಡಿಮೆ ಇಲ್ಲ, ನಿಯೋಗದಿಂದ ಅವರು ಕೂಡ ಬಂದಿದ್ರು ಮತ್ತು ಪ್ರಮುಖ ಮುಖಂಡರು ಸಹ ಬಂದಿದ್ರು. ಹೀಗೆ ಗಲಾಟೆಗೆ ಸಂಬಂಧಪಟ್ಟಂತೆ ಕೆಲವರು ಈ ಘಟನೆಯನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೂ ಕೂಡ ಕೆಲವರು ಬರ್ತಾ ಇದ್ದಾರೆ ಮತ್ತು ಕೆಲವೊಂದಿಷ್ಟು ಜನರು ಬಂದಂಥವ್ರು ಏನಿದ್ದಾರೆ, ಕಾಂಗ್ರೆಸ್ನಿಂದ ಬಂದಂತ ಪ್ರಮುಖ ಮುಖಂಡರು ನಾವು ಕೆಲವೊಂದಿಷ್ಟು ಬಂದವರು ಭರತ್ ರೆಡ್ಡಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಬಿಜೆಪಿಯಿಂದ ಬಂದಂತ ಕೆಲವೊಂದಿಷ್ಟು ಮುಖಂಡರು ಜನಾರ್ದನ್ ರೆಡ್ಡಿ ಅವರಿಗೂ ಕೂಡ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈಗ ಬಳ್ಳಾರಿಯತ್ತ ಅನೇಕ ಕಾಂಗ್ರೆಸ್ನ ಮುಖಂಡರು, ಬಿಜೆಪಿಯ ಮುಖಂಡರು ಮುಖ ಮಾಡ್ತಾ ಇರುವಂತದ್ದು ಸತ್ಯ ಅಂತ ಹೇಳ್ಬೋದಾಗಿದೆ. ನೀತಿ.
ಫೈನ್, thank you Siddu ತಮ್ಮೆಲ್ಲ ಡೀಟೇಲ್ಸ್ಗೆ.